ರೈತರಿಗೆ ಹೆದರದ್ರ ತೇಜಸ್ವಿ ಸೂರ್ಯ ರೈತರ ಬಗೆಗಿನ ತಮ್ಮ ಕೊಳಕು ಮನಸ್ಥಿತಿಯನ್ನ ಹೊರಹಾಕಿದ್ರು ಏ ತೇಜಸ್ವಿ ಸೂರ್ಯ. ತೇಜಸ್ವಿ ಸೂರ್ಯ ಮಾಡಿರೋ ಪೋಸ್ಟನ್ನು ಡಿಲೀಟ್ ಮಾಡಿರೋದು ಯಾಕೆ? ತೇಜಸ್ವಿ ಸೂರ್ಯ ಭಯಪಟ್ಟು ಏನಾದರೂ ಪೋಸ್ಟನ್ನು ಡಿಲೀಟ್ ಮಾಡಿದ್ರ? ನಮಸ್ಕಾರ. ಬರೋಬ್ಬರಿ ಮೂರು ವರ್ಷ ಮೂರು ತಿಂಗಳುಗಳ ಕಾಲ ಹೋರಾಟವನ್ನು ಮಾಡಿದ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ರೈತರು ತಮ್ಮ ಭೂಮಿಯನ್ನು ಕೊನೆಗೂ ಕೂಡ ಉಳಿಸ್ಕೊಂಡಿದ್ದಾರೆ. ರೈತ ಹೋರಾಟಕ್ಕೆ ಮಣಿದ ಸರ್ಕಾರ ಭೂಸ್ವಾಧೀನ ಪ್ರಕ್ರಿಯೆಯನ್ನು ರದ್ದುಗೊಳಿಸಿದೆ. ಭೂಸ್ವಾಧೀನದಿಂದ ಹಿಂದೆ ಸರಿದ ಸರ್ಕಾರವನ್ನ ಟೀಕೆ ಮಾಡಿ ರೈತ ವಿರೋಧಿ ಪೋಸ್ಟನ್ನು ಮಾಡಿದ ಬಿಜೆಪಿಯ ಸಂಸದ ತೇಜಸ್ವಿ ಸೂರ್ಯ ಇದೀಗ ತನ್ನ ಪೋಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಹೌದು, ಚನ್ನರಾಯಪಟ್ಟಣ ರೈತರು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ನಿರಂತರವಾಗಿ ಹೋರಾಟವನ್ನ ನಡೆಸ್ತಾ ಇದ್ರು. ರೈತರು ಹೋರಾಟವನ್ನ ಆರಂಭ ಮಾಡಿದಾಗ ಬಿಜೆಪಿ ಸರ್ಕಾರನೇ ಅಧಿಕಾರದಲ್ಲಿತ್ತು. ಆದರೆ ರೈತ ಹೋರಾಟಕ್ಕೆ ಸರ್ಕಾರದಿಂದ ಯಾವುದೇ ಸ್ಪಂದನೆ ದೊರೆತಿರಲಿಲ್ಲ. ಬಿಜೆಪಿ ಸರ್ಕಾರ ತನ್ನ ರೈತ ವಿರೋಧಿ ಧೋರಣೆಯನ್ನ ಪ್ರದರ್ಶನ ಮಾಡಿತ್ತು. ಇದೀಗ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರ ಜೊತೆಗೆ ಹಗ್ಗ ಜಗ್ಗಾಟವನ್ನ ನಡೆಸಿ ಕೊನೆಗೂ ಅಂತಿಮವಾಗಿ ಭೂಸ್ವಾಧೀನ ಪ್ರಕ್ರಿಯೆಯನ್ನ ರದ್ದುಗೊಳಿಸಿದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷದಲ್ಲಿದ್ದಾಗ ರೈತರಿಗೆ ನೀಡಿದ್ದ ಭರವಸೆಯನ್ನ ಉಳಿಸ್ಕೊಳ್ಳೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲಿ ಪಟ್ಟನ್ನ ಹಿಡಿದು ಭೂಸ್ವಾಧೀನ ಪ್ರಕ್ರಿಯೆಯನ್ನ ರದ್ದುಗೊಳಿಸಿದ್ದಾರೆ ಅಂತ ತಿಳಿದು ಬಂದಿದೆ. ಆದಾಗ್ಯೂ ಸರ್ಕಾರದ ನಡೆಯನ್ನ ಟೀಕೆ ಮಾಡಿ ಪೋಸ್ಟನ್ನ ಹಾಕಿದ್ದ ತೇಜಸ್ವಿ ಸೂರ್ಯ ಉದ್ದಿಮೆಗಳನ್ನ ಆಕರ್ಷಿಸೋ ಮತ್ತು ಉದ್ಯೋಗಗಳನ್ನ ಸೃಷ್ಟಿಸೋ ಕಾಂಗ್ರೆಸ್ ಸರ್ಕಾರದ ರೀತಿ ಇದು. ಕರ್ನಾಟಕ ಸರ್ಕಾರ ನಾರಾ ಲೋಕೇಶ್ ಅವರಿಂದ ಪಾಠವನ್ನ ಕಲಿತ್ಕೊಳ್ಬೇಕು, ತನ್ನ ಹಾದಿಯನ್ನ ಸರಿಪಡಿಸ್ಕೊಳ್ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಏರೋಸ್ಪೇಸ್ ಪಾರ್ಕ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ರಾಜಕೀಯ ಇಚ್ಛಾಶಕ್ತಿಯನ್ನ ತೋರಿಸಬೇಕು. H A L, N A L, D R D O, ISRO, Airbus, Boeing ಸೇರಿದಂತೆ ಸರ್ಕಾರಿ ಖಾಸಗಿ ಸಂಸ್ಥೆಗಳು ನವೋದ್ಯಮಗಳನ್ನು ಹೊಂದಿರೋ ಬೆಂಗಳೂರು ಭಾರತದ ಏರೋಸ್ಪೇಸ್ ರಾಜಧಾನಿಯಾಗಿದೆ ಅಂತ ಹೇಳಿದರು. ಬಳಿಕ ತಮ್ಮ ಪೋಸ್ಟನ್ನು ತೇಜಸ್ವಿ ಸೂರ್ಯ ಡಿಲೀಟ್ ಮಾಡಿದ್ದಾರೆ. ಅವರ ಪೋಸ್ಟ್ ಸ್ಕ್ರೀನ್ಶಾಟ್ ಅನ್ನು ಹಂಚಿಕೊಂಡಿರೋ ಪತ್ರಕರ್ತ ಮೊಹಮ್ಮದ್ ಜುಬೇರ್ ಅವರು ದೇವನಹಳ್ಳಿ ರೈತರ ಹೋರಾಟದ ಫಲವಾಗಿ ಭೂಸ್ವಾಧೀನವನ್ನ ರದ್ದುಗೊಳಿಸಿದ ಸಿದ್ದರಾಮಯ್ಯ ಅವರ ನಿರ್ಧಾರವನ್ನ ಬಿಜೆಪಿ ಯುವ ಸಂಸದ ಟೀಕೆ ಮಾಡಿದ್ದಾರೆ. ಈಗ ತನ್ನ ಟ್ವೀಟ್ ಅನ್ನ ಡಿಲೀಟ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ನಟ ಪ್ರಕಾಶ್ ಕೂಡ ಸ್ಕ್ರೀನ್ಶಾಟ್ ಅನ್ನ ಹಂಚಿಕೊಂಡಿದ್ದಾರೆ. ತೇಜಸ್ವಿ ಸೂರ್ಯ ಅವರೇ, ರೈತ ವಿರೋಧಿ ಪೋಸ್ಟ್ ಅನ್ನ ಯಾಕೆ ಡಿಲೀಟ್ ಮಾಡಿದಿರಿ, ಏನಾದ್ರೂ ಹೆದರ್ಕೊಂಡ್ರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ತೇಜಸ್ವಿ ಸೂರ್ಯ ಅವರು ರೈತ ವಿರೋಧಿ ಹೇಳಿಕೆಯನ್ನ ನೀಡಿರೋದು ಇದೇ ಮೊದಲೇನೂ ಅಲ್ಲ. ರೈತರ ಸಾಲ ಮನ್ನಾ ಮಾಡೋ ವಿಚಾರವನ್ನ ತೇಜಸ್ವಿ ಸೂರ್ಯ ಟೀಕೆ ಮಾಡಿದ್ರು. ರೈತರ ಸಾಲ ಮನ್ನಾವನ್ನ ಮಾಡಿದ್ರೆ ಯಾವುದೇ ರೀತಿಯ ಉಪಯೋಗ ಇಲ್ಲ ಅಂತ ಹೇಳಿದ್ದ ಅವರು ರೈತರ ಕೆಂಗಣ್ಣಿಗೆ ಗುರಿಯಾಗಿದ್ರು. ಸಂಸದರಾಗಿರೋ ತೇಜಸ್ವಿ ಸೂರ್ಯ ಅವರು ಸದಾ ಒಂದಿಲ್ಲೊಂದು ರೀತಿಯಲ್ಲಿ ವಿವಾದವನ್ನ ತಮ್ಮ ಮೈ ಮೇಲೆ ಎಳ್ಕೊಳ್ತಾ ಇದ್ದಾರೆ. ಇದೀಗ ರೈತರ ಬಗ್ಗೆ ಕಮೆಂಟ್ ಮಾಡಿ ಹೆದರಿ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಇದರಿಂದ ತಮ್ಮ ಕೊಳಕು ಮನಸ್ಥಿತಿಯನ್ನ ಅವರೇನೆ ಅನಾವರಣ ಮಾಡಿಕೊಂಡಿದ್ದಾರೆ.